ಗ್ರಾಮದೇವರಾಗಿರುವಂಥ ಸೋಮನಾಥೇಶ್ವರಿ ದೇವರನ್ನು ಮನಸಾರೆ ಸ್ಮರಿಸುತ್ತಾ, ಅಳದಂಗಡಿಯ ಕಾರ್ಣಿಕದ ದೈವ, ನ್ಯಾಯ ದೇವತೆ ಅಂತ ಹೇಳಿ ಹೆಸರಾಗಿರುವಂಥ ಸತ್ಯದೇವತೆಯಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಲಿಕ್ಕೆ ಬಂದಿದ್ದೇವೆ. ವಿಷಯ ಏನು ಅಂತ ಹೇಳಿದ್ರೆ, ಕಳೆದ ಒಂದು ಹತ್ತು ಹನ್ನೆರಡು ದಿವಸಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಸಂಸ್ಥೆಯ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಬರೆದು, ಸುಳ್ಳು ಮಾಹಿತಿಗಳನ್ನು ವಾಟ್ಸಪ್ಪಿನಲ್ಲಿ ಬರೆದು ಪ್ರಚಾರ ಮಾಡುವಂತ ಒಂದು ನೀಚ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಅಳದಂಗಡಿ ಸಿ ಎ ಬ್ಯಾಂಕಿನಲ್ಲಿ ಬಹಳಷ್ಟು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಬಂದಿದ್ದೇವೆ. ನಾವು ಯಾವುದೇ ರೀತಿಯ ಕಾನೂನು ಬಾಹಿರವಾದ ಯಾವುದೇ ರೀತಿಯ ಪ್ರಕ್ರಿಯೆಯನ್ನು ನಾವು ಮಾಡೋದಿಲ್ಲ. ನಾವು ಏನೇ ಯಾವುದೇ ವ್ಯವಹಾರ ಮಾಡಬೇಕಾದ್ರೂ ಅದಕ್ಕೊಂದು ಕಾನೂನಿನ ಚೌಕಟ್ಟಿದೆ, ಸಹಕಾರ ಇಲಾಖೆಯ ಒಂದು ಚೌಕಟ್ಟು ಅಂತ ಹೇಳಿದೆ. ಆ ಚೌಕಟ್ಟನ್ನ ಪ್ರಕಾರವಾಗಿ ನಾವು ಕೆಲಸ ಮಾಡ್ತಾ ಇರುವಂಥದ್ದು. ಯಾವುದೇ ಲೋನ್ ಕೊಡಬೇಕಿದ್ರು ಏನಿದ್ರು ಅದಕ್ಕೊಂದು ಲಿಮಿಟೇಷನ್ ಇದೆ, ಅದಕ್ಕೆ ಡಾಕ್ಯುಮೆಂಟ್ ಬೇಕು, ಆಮೇಲೆ ಲೀಗಲ್ ಆಗಬೇಕು. ಇದನ್ನೆಲ್ಲ ಮಾಡಿಕೊಂಡೇ ನಾವು ಲೋನ್ ಎಲ್ಲ ಕೊಡುವಂಥದ್ದು. ಆದರೆ ಯಾರು ನಮ್ಮ ನಮ್ಮನ್ನ ನಮ್ಮ ತೇಜೋವಧೆ ಮಾಡಬೇಕು, ನಮಗೆ ತೊಂದರೆಯನ್ನು ನೀಡಬೇಕು, ನಮ್ಮ ಸಂಸ್ಥೆಯ ಹೆಸರನ್ನು ಕೆಡಿಸಬೇಕು ಅಂತ ಹೇಳುವಂತ ದುರುದ್ದೇಶದಿಂದ ಹಲವಾರು ಕಿಡಿಗೇಡಿಗಳು ಈ ಒಂದು ಕೆಲಸದ ಹಿಂದೆ ಇದ್ದಾರೆ ಅಂತ ಹೇಳುವಂತ ಗುಮಾನಿ ನಮಗಿದೆ. ಹಾಗಾಗಿ ನಾವು ಸತ್ಯದೇವತೆಯಲ್ಲಿ ಪ್ರಾರ್ಥನೆ ಮಾಡೋದು ಒಂದೇ, ನಾವು ಯಾವುದೇ ತಪ್ಪು ಮಾಡಲಿಲ್ಲ. ಹಾಗಾಗಿ ನಮ್ಮ ವಿರುದ್ಧವಾಗಿ ಅಪಪ್ರಚಾರ ಮಾಡುವಂತವರಿಗೆ ಆ ದೇವರು ಶಿಕ್ಷೆ ಕೊಡಬೇಕು. ಆರು ತಿಂಗಳ ಒಳಗಡೆ ಅವರಿಗೆ ಅವರಿಗೆ ಯಾರು ಅದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನು ತೋರಿಸಿಕೊಡ್ಬೇಕು, ಅವರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ನಾವು ದೇವರ ಹತ್ರ ಆ ಸತ್ಯದೇವತೆಯಲ್ಲಿ ಪ್ರಾರ್ಥನೆ ಮಾಡುವಂಥದ್ದು.
ಸ್ವಾಮಿ ಸತ್ಯದೇವತೆರ ವಿಶೇಷವಾದ ಬ್ಯಾಂಕ್ದ ಅಧ್ಯಕ್ಷರು ಬೊಕ್ಕ ಕಾರಣ ಬಾಕಿದ ಎರಡು ಜನ ಇಲ್ಲಲ್ದ ಪುದರ್ಡ್ ವಿಪರೀತವಾದ ಸಾಲನ್ನು ಗೆತೊಂದು ಬ್ಯಾಂಕ್ ಲೋನ್ ಮಲ್ಪುವೆರ್. ಅಂಚನೆ ಕೆಲವೊಂದು ದುಡ್ಡು ವ್ಯವಹಾರ ಅವ್ಯವಹಾರ ಮಲ್ಪುವಂತ ಒಂಜಿ ಉದ್ದೇಶ ಒಂದು ಗ್ರಾಮದ ಊರದ ಕೆಲವೊಂದು ಕಿಡಿಗೇಡಿಲು ತನ್ನ ಬೊಚ್ಚನ್ನ ಅಥವಾ ವಾರನ್ನು ಪಾಡೊಂದು ವಿಚಾರ ಗೋಚರ ಆದ ಈ ಒವ್ವೇ ರೀತಿಯ ತಪ್ಪು ಮತ್ತು ದೋಷ ನ್ಯಾಯಯುತವಾದ ಸಂಘವು ಸಹಕಾರ ಸಂಘವು ವಾ ರೀತಿಯ ಕಾನೂನು ಆ ರೀತಿಯ ಕಾನೂನು ವ್ಯವಹಾರ ಮಾಡ್ತದೆ. ಅವು ತಂದೆ ಅನ್ಯಥಾ ರೀತಿಯ ವ್ಯವಹಾರ ಮಾಡ್ತದೆ ವಿಚಾರವನ್ನು ಈ ಕ್ಷೇತ್ರದ ಪನ್ಪೆರ್. ಅಂಚ ದೈವದ ಸರಿಯಾಯಿನ ಈ ಬಗ್ಗೆ ಒವ್ವೇ ರೀತಿಯ ದಾಕ್ಷಿಣ್ಯವನ್ನು ಅಧಿಕವನ್ನು ಕೊಡು ಕಂಡೊಡೆಯರು ಬೋಪುನ ಕುಮೇರು ಬೋಪುನ ವಿಚಾರವನ್ನು ವಿಮರ್ಶೆ ಮತ್ತು ದೈವ.